ಗೌಡ್ರ, ಊಟ ಮಾಡಿ ಹೇಳ್ರಿ.
ಹ್ಞೂ, ನೀ ಯಾರು?
ನಾನು ನಿಮ್ಮ ಹೆಂಡತಿ, ಇವರಿಬ್ರು ನಿಮ್ಮ ಮಕ್ಕಳು.
ಹೆಂಡ್ತಿ ಅಂದ್ರೆ?
ಹೆಂಡತಿ ನಿಮ್ಮ ಧರ್ಮ ಪತ್ನಿ, ನಿಮ್ಮ ಕಷ್ಟದೊಳಗ ಸುಖದೊಳಗ ಬಾಯಿ ಆಗ್ಯಾಕಿನೇ ಹೆಂಡತಿ.
ಹ್ಞೂ, ಹಂಗೆ.
ಇವರು ನಿಮ್ಮಿಬ್ರು ಹೆಣ್ಮಕ್ಳು.
ಹ್ಞೂ, ಮಕ್ಕಳು ಮಕ್ಕಳು. ನಾನು ಈ ಮಕ್ಕಳನ್ನ ಎತ್ಕೋಬೋದಾ?
<laughs> ನಿಮ್ಮ ಮಕ್ಕಳನ್ನ ನೀವು ಎತ್ಕೋಬಹುದು, ಮುದ್ದಾಡ್ಬೋದು. ನನ್ನ ಸಮ್ಮತಿ ಬೇಕನ್ರಿ ನಿಮ್ಗೆ? ಎತ್ಕೊಳ್ರಿ ನಿಮ್ಮ ಮಕ್ಕಳನ್ನ.
ಹ್ಞೂ ಹ್ಞೂ, ಕೊಡು ನನಗೆ ಪಾಪನ ಕೊಡು, ಎತ್ಕೋತೀನಿ.
ಅತ್ತಿಯರು ಮಾತಾಡಂಗಿಲ್ಲ ಅಂತಂದ್ರೆ ಆದ್ರೆ ಇಷ್ಟೆಲ್ಲ ಮಾತಾಡಕತ್ತಾರಲ್ಲ, ಇವರಿಗೆ ಹಿಂದಿನ ನೆನಪು ಬರಾಕತ್ತೈತಿ. ಇಷ್ಟರ ಮಾತಾಡಕತ್ತಾರಲ್ಲ, ಯಾರ ಜೊತೆ ಏನೂ ಮಾತಾಡಿಲ್ಲ ಅಂತ ಇವ್ರನ್ನ ಮಾತಾಡ್ತಾನೆ ಇರ್ಬೇಕು. ಎತ್ಕೊಳಕತ್ರಿ, ಮೊದ್ಲೇ ಊಟ ಮಾಡ್ರಿ.
ಹ್ಞೂ
ಗೌಡ್ರ, ಪಲ್ಯ ಅಷ್ಟ ತಿನ್ಬಾರ್ದು. ರೊಟ್ಟಿ ಒಳಗೆ ಪಲ್ಯನ ಹಿಂಗೆ ಹಚ್ಕೊಂಡು ತಿನ್ಬೇಕು. ಮತ್ತು ಉಳ್ಳಾಗಡ್ಡಿ ಸೌತೆಕಾಯಿ ತಿನ್ಬೇಕು.
ಹ್ಞೂ ಹ್ಞೂ, ಆತು. ನೀನು ಭಾಳ ಚಲೋದಿ, ಭಾಳ ಒಳ್ಳೇಕಿದಿ ನೀನು. ನನಗೆ ನೀ ಭಾಳ ಇಷ್ಟ ಆದಿ. ನೀ ನನಗೇನ ಆಗ್ಬೇಕಂದೆಲ್ಲ?
ನಾ ನಿಮ್ಮ ಹೆಂಡತಿ.
ಓ, ಹೇಂತೆಲ್ಲ? ಹಾಂ, ಹೇಂತಿ ಹೇಂತಿ, ನಾನು ನೀ ಹೇಳ್ದಂಗೆ ಕೇಳ್ತೀನಿ.
ಹ್ಞೂ, ಆಯ್ತು ರೀ.
ನನಗೆ ಸಾಕು ಹೇಂತಿ, ಹೊಟ್ಟೆ ತುಂಬ್ತು.
ತಾಯಿಲ್ Parakka ತಾಟ್ ಹೋಯ್ತೀನಿ. ಯೋ ಬಿ, ಇವ್ರು ಎಷ್ಟು ಮಾತಾಡಕತ್ತಾರ ಗೊತ್ತಾ ಮತ್ತೆ? ಅದ ಹೇಳಿದ್ರಲ್ ಬಿ, ಬರ್ಬರ್ತಾ ಅವರಿಗೆ ನೆನಪಿನ ಶಕ್ತಿ ಬರ್ತದಂತ ಹೇಳಿ. ನೋಡುವ, ನೀವಿಬ್ರು ಯಾವಾಗಲೂ ನಕ್ಕೊಂತ ಆಡ್ಕೊಂತ ಇರ್ಬೇಕು ಅನ್ನೋದು ನನ್ನ ಆಸೆನವ. ಆದಷ್ಟು ಲಘು ನನ್ನ ಅಳಿಯಾಗ ಹಿಂದಿಂದ ನೆನಪಿನ ಶಕ್ತಿ ಬರಲಿ. ಸರಿ, ನೀವಿಬ್ರು ಮಾತಾಡ್ತೀರಿ, ನಾನು ತಾಟ್ ಹೋಗಿ ಇಟ್ಟು ಬರ್ತೀನಿ.
ನಾ ಊಟ ಮಾಡಿದ್ನಲ್ಲ, ಹಾಂ, ನನಗೆ ಪಾಪನ್ ಕೊಡು. ನನ್ಗೆ ನಿನಗತೆ ಗುಂಡು ಗುಂಡಗೈತ್ಲ ಆ ಪಾಪನ್ ಕೊಡು. ಇದು ಮಾತಾಡಂಗೆ ಇಲ್ಲ ಪಾಪ.
ಗೌಡ್ರ, ಮಕ್ಕಳು ಒಂದು ವರ್ಷದ ನಂತರ ತೊದಲ್ ಮಾತು ಮಾತಾಡ್ತಾವ. ಹಿಂದೆಗಡೆ ದೊಡ್ಡರ್ ಹಾಕೊಂಡು ಹೆಂಗೆ ಹೊಕ್ಕವಲ್ಲ, ಹಿಂದೆಗಡೆ ಎಲ್ಲಾ ಮಾತು ಕಲ್ಕೊಂತಾವ್.
ಹೌದನ?
Parakka, ಯವ್ವ, ಗೌಡ್ರು ಹೊಳೆ ಬಂದಾರಂತೆ ಸುದ್ದಿ ಕೇಳಿದೆವು ಯವ್ವ. ನಾನು ನಿಮ್ಮ ಮಾಮ ಓಡಿ ಬಂದೀವಿ ನೋಡು.
ಪಾರವ್ವ, ಭಾಳ ಚಲೋ ಆತವ ಯವ್ವ. ಕರೆ ಅಂದ್ರ ಆ ದೇವ್ರು ಕಣ್ಣು ಬಿಟ್ನವ.
ಹಿಂದಿನ ನೆನಪಿನ ಶಕ್ತಿ ಇಲ್ಲಂತಲ್ಲ ಗೌಡ್ರಿಗೆ. ಹೌದೆತ್ತಿ, ಬರ್ಬರ್ತಾ ನೆನಪಿನ ಶಕ್ತಿ ಬರ್ತೈತೆ ಅಂತ ಹೇಳಿ ಅಂದಾರ. ಅಂದಂಗೆ ಎತ್ತಿ, ಮಾವಗ ಹೆಣ್ಣು ನೋಡ್ತೀನಿ ಅಂತೇಳಿ ಹೋಗಿದ್ದಿಲ್ಲ ನೀವು, ಅದೇನಾತ್ ಕತಿ?
ಏ ಏನ್ ಬೇಕಿ ಹೆಣ್ಣು ನೋಡು ಮಕ ಅನೇಕಿದ. ಆ ಯಾ ಹೆಣ್ಣು ತೋರ್ಸಿದ್ರು ಅವು ಬ್ಯಾಡ ಇವು ಬ್ಯಾಡ. ಒಂದು ಮೂಗು ಸೊಟ್ಟ ಐತಂತಾಳ, ಒಂದು ಕಣ್ಣು ಕುಡ್ಡ ಐತಂತಾಳ, ಒಂದು ಚೂಗಣ್ಣಿಂದಂತಾಳ, ಒಬ್ಬಾಕಿ ನೆಟ್ಟ ನಡೆಯಂಗಿಲ್ಲ ಅಂತಾಳ, ದಪ್ಪದಳ ಅಂತಾಳ, ಸಣ್ಣದಳ ಅಂತಾಳ, ಕರ್ರಗಂತಾಳ, ಬೆಳಗಂತಾಳ. ಇನ್ನು ಎಂತಾಕಿನ್ ತೆಗಿತಿದ್ದಾಳವ ಈಕಿ ಹೆಣ್ಣ ಮಗಗ?
ಮತ್ತೇನು ಒಬ್ಬವನ ಮಗ ಅದಾನ, ನನ್ನ ಮಗ ಕೃಷ್ಣಗೇನ. ಮತ್ತ ಚಲೋ ಹೌದೌದನ್ನು ಹೆಣ್ಣು ತೆಗಿಬಾರ್ದನ ನೋಡುದು ತಪ್ಪನ Parakka ಹೇಳಿ ನೋಡುನು. ಹೆಸರಿಟ್ಟೇನಂತಾರ ಮತ್ತೆ ಇರೋದ ಹಂಗತಿ ಇದ್ರು ಅವರು. ಎತ್ತಿ ಎಲ್ಲೇ ಹೆಣ್ಣು ಹುಡ್ಕಕ್ ಹೋಗಿ ನೀನು. ಒಂದ್ರಾಗಿಲ್ಲ ಒಂದು ಆ ಕೊಂಕ್ ಇದ್ದೇ ಇರ್ತತಿ.
ಅದನ್ನ ಹೇಳವ ಈಕಿಗೆ. ನಾನಂಕ್ರು ಒಂದು ಹೆಣ್ಣು ನೋಡೀನಿ, ಬೆಳಗದಳ, ಚಂದದಳ, ಆ ಹುಡುಗಿಗೂ ಭಾಳ ವಯಸ್ಸಾಗಿಲ್ಲ Parakka. ಹ್ಞೂ, ಆಕಿನ ಮಾಡ್ಬೇಕು ಅನ್ನೋದು ನನ್ನ ತಲೆಯಾಗ ಐತಿ.
ಬಡವ್ರದಾರ Parakka ಅವರು. ನಿಮ್ಮ ಮಾವ ನೋಡಿದ್ರೆ ಹಿಂಗತಿ ಅಂತತವ. ಎತ್ತಿ ಬಡತನ ಸಿರ್ತಾನ ಅದ್ರೊಳಗೆ ಏನೂ ಇರಂಗಿಲ್ಲ. ಚಂದಾಗ ಮಾವನ್ ಕೂಡ ಹೊಂದಾಣಿಕೆಯಿಂದ ಬಾಳೆ ಮಾಡ್ಕೊಂಡು ಹೋದ್ರ ಅಷ್ಟ ಸಾಕು. ಹೌದಿಲ್ಲ ಎತ್ತಿ? ಅವ್ರು ಕೊಟ್ಟಿದ್ದೇನ ನಿಮ್ಮ ಹತ್ರ ಏನು ನಿಂದಿರ್ತತನ?
ಈಗಾರ ಅರ್ಥ ಆತನ. ಆಟ್ ಹುಡುಗಿ ತಿಳಿದಿದ್ದು ನಿನಗೆ ತಿಳಿಯವಲ್ದು. ಅದ ಹುಡುಗಿಗೆ ಕಡೆದವ್ರಿಗೆ ಹೇಳಿನಿವ, ಇನ್ನು ನಮ್ಮ ಮನ್ಯಾಗ ಉಷ್ಟ್ರು ಕೂಡಿ ಹೋಗಿ ಒಮ್ಮೆ ನೋಡ್ಕೊಂಬರ್ಬೇಕು ಅನ್ನೋ ಕೈ ಇಟ್ಟು. ನಾ ಹಂಗ ಸುಮ್ಮನೆ ಹೋಗಿ ಸಂಕ್ಷಿಪ್ತ ಹೋಗಿ ಬಂದೆವು. ಹಿಂದೆಗಡೆ ಉಟ್ರು ಹೋಗಿ ನೋಡ್ಕೊಂಬರ್ಬೇಕಂತೇ ವಿಚಾರ ಮಾಡೀವಿ. ಹೂ ಮುಡ್ಸೋ ಶಾಸ್ತ್ರ ಮಾಡಿ ಬಂದ್ರಾತಂತ ಹೇಳಿ.
ಆಟ ಮಾಡಿಬಿಡ್ರಿ. ಮಾವನ ಕರ್ಕೊಂಡು ಹೋರಿ. ಅವನೇನು ಕರ್ಕೊಂಡು ಹೋಗುದು? ನಾವು ನೋಡಿ ಬಂದೀವಲ್ಲ, ಮುಗಿದು ಹೋತು, ಇನ್ನೇನೈತಿ? ನಾವು ಎದಕ್ಕೆ ಹ್ಞೂ ಅಂತೀವೋ, ಯಾವ ಹುಡುಗಿನ ತೋರಿಸ್ತೀವಿ ಆಕಿ ತಾಯಿ ಕರ್ತಾನ. ಮೊದ್ಲೇಕ್ ನಂಗಿಲ್ಲ ಅವ ಈಗ ನಾ ಹೇಳ್ದಂಗೆ ಕೇಳ್ತಾನ Parakka. ಲಗ್ನ ಆಗ ಮಾವ ಬೇ ಮಾವ. ಇನ್ನೂ ಒಂದಿಟ್ಟು ವಿಚಾರ ಮಾಡ್ರಿ.
ಏ ಅವಂಗೇನು ಹೇಳುವಂಗಿಲ್ವ, ಸುಮ್ಮನೆ ಕರ್ಕೊಂಡು ಹೋಗಿ ಅಲ್ಲಿ ತೋರಿಸ್ಬಿಡುದು. ಇಲ್ಲ ಅಂದ್ರೆ ಅವನು ಅವ್ರವನ ಗತಿ ಇಟ್ಟುದ್ದ ಸರಮಾಲಿನ ಹೇಳ್ತಾನ, ಅದು ಹಂಗಾತು ಇದು ಹಿಂಗಾತಂತೆ, ಬೇಡ ಬೇಡ ಇದು ಗೊಜಗುತ್ರಿ.
ರಾಮಕ್ಕ, ನಾನು ಪಾರಕ್ಕರ ಮನೆಗೆ ಹೋಗ್ಬರ್ತೀನಿ ಅವ. ಆಯ್ತು ಹೋಗ್ಬಾಕ. ಅರ್ಜುನ್ ಹುಷಾರ್ಲೆ ಹರಿದಾಡ್ಕೊಂತ ಬಾವಿ ಹತ್ರ ಹೋಗ್ಬಿಡ್ತಾನ. ಹಾಂ, ಮಣಗಿಸಿನಿ ಎದ್ದು ಕುಡೇನ ಹಂಗ ಬಿಜಿ ಜಿಜಿ ಜಿಜಿ ಅಂತೇಳಿ ಹರೆ ಬಡಿಸ್ಕೊಂಡು ಹೊರಗೆ ಬಂದ್ಬಿಡ್ತಾನ. ಅದಕ್ಕೆ ಒಂದಿಟ್ಟು ಹುಷಾರಿಂದ ನೋಡ್ಕೊ. ಅವಾಗ ಬೇರೆ ಆರಾಮಿಲ್ಲ, ಚಂದಾಗ ಕಣ್ಣು ಕಾಣಂಗಿಲ್ಲ ಆಕಿವು. ಅವನ್ನ ಒಂದಿಟ್ಟು ಚಂದ ನೋಡ್ಕೊ. ಅಡುಗೆ ಎಲ್ಲ ಮಾಡಿಟ್ಟಿನಿ, ನೀ ಏನು ಅಡುಗೆ ಮಾಡೋದು ಅದನ್ನ ಮಾಡಕ್ಕೆ ಹೋಗ್ಬೇಡ. ಅರ್ಜುನನ್ನ ಚಂದ ನೋಡ್ಕೊ ಅಷ್ಟ. ನಾನು ಹೊಕ್ಕಿದ್ದಿಲ್ಲ ಈಗ, ಪಾಪ ಗೌಡ್ರಿಗೂ ಹಂಗತಿ ಆಗೈತೆ. ಮತ್ತು ನಮಗೂ ಅವರು ತುಸ ಸಹಾಯ ಮಾಡಿಲ್ಲವ. ಅದಕ್ಕೆ ಒಂದಿಟ್ಟು ನಾವಟ್ ಹೋದ್ವಿ ಅಂದ್ರೆ ಬರೋಬ್ಬರಿ ಆಗುತ್ತಂತ. ಹುಡುಗರನ್ನ ಎತ್ಕೊಳೋದನ್ನು ಅದಾತು ಇದಾತು, ಗೌಡ್ರನ್ನ ಒಂದಿಟ್ಟು ನೋಡ್ಕೊಳೋದನ್ನು. ನಿಮ್ಮ ಮಾವಂಕರು ಮನೆಗೆ ಬಂದಿಲ್ಲ ಗೌಡ್ರು ಬಂದಿಂದ, ಬರೀ ಅವ್ರ ಚಾಕ್ರಿನ ಮಾಡೋದಾಗಿತ್ತು ಅವಂಗ. ಅವ್ರ ಇನ್ನ ಭಾಳ ಐತಿ ರಾಮಕ್ಕ. ಅದಕ್ಕೆ ಆಯವ ಹುಷಾರ್ ನೋಡ ಮನೆ ಕಡೆ. ಅಕ್ಕ ಇದನ್ನೆಲ್ಲ ನನಗೆ ಹೇಳ್ಬೇಕನ್ನ. ಆಯ್ತು ಹೋಗ್ಬಾ. ಇನ್ನೊಂದು ವಿಷಯ ಹೇಳ್ಬೇಕಿತ್ತು. ಅದೇನಂದ್ರ ಆಕಿ ದ್ರಾಕ್ಷಾಣ ಅವ್ನು ಕೂಡ ಭಾಳ ಅಡ್ಡಾಡಕ್ಕೆ ಹೋಗ್ಬೇಡ ನೀನು. ಆಕಿ ಒಂದು ಸ್ವಲ್ಪ ಬರೋಬ್ಬರಿ ಇಲ್ಲ ಅವ. ಆಯ್ತಕ್ಕ. ನೋಡುವ, ನೀನು ಹುಷಾರ್ದಾಗ ನೀರು. ಅಣ್ಣ ನಮ್ಮನ್ನ ನಂಬಿ ನಿನ್ನ ಊರ್ನ ಕೊಟ್ಟು ಕಳ್ಸ್ಯಾನ ನೋಡುವ. ನಾನು ಸೂಕ್ಷ್ಮ ಹೇಳ್ತೀನಿ, ಸೂಕ್ಷ್ಮ ತಿಳ್ಕೊ. ಯಾರ ಏನೇ ಹೇಳ್ತಾರಂತೇಳಿ ಅದಕ್ಕೆ ಗೋಣ್ ಹಾಕಕ್ಕೆ ಹೋಗ್ಬೇಡ. ಹಾಂ, ಆಕಿ ದ್ರಾಕ್ಷಾಣಿ ಹಂಗೆ. ಹಾಂ, ಹುಷಾರಿಂದ ಇರಾವ. ಹ್ಞೂ ಆಯ್ತಕ್ಕ, ಸರಿ ನಾ ಬರ್ತೀನಿ ತಗೋ. ಒಂದೆರಡು ಅರ್ವಿ ಒಗೆದು ಹಾಕ್ಬೇಕು. ಪಾಪ ಅಕ್ಕ ಎಲ್ಲ ಅಡುಗೆ ಮಾಡಿಟ್ಟತಿ.
ರಾಮಿ, ಲೇ ರಾಮಿ.
ಇವ್ರು ಯಾಕೆ ಬಂದ್ರು? ಅಯ್ಯೋ, ನೀವು ಯಾಕೆ ಇಲ್ಲಿ ಬಂದ್ರಿ? ಯಾರ ನೋಡಿದ್ರ?
ನಿಮ್ಮ ಅಕ್ಕ ಹೋಗಿಂದ ಬಂದಿನ ನಾನು, ಇಲ್ಲಿ ಯಾರೂ ಅಡ್ಡಾಡಂಗಿಲ್ಲ.
ಆದರೂ ಹಿಂಗತಿ ಮನೆ ಕಡೆ ಬರಕ್ಕೆ ಹೋಗ್ಬೇಡ್ರಿ ನೀವು. ಅವ್ವ ಒಳ ಮಕ್ಕೊಂಡಳ.
ಆತು. ನಾನು ನಿನ್ ಕೂಡ ಮಾತಾಡ್ಬೇಕಂತೇಳಿ ಬಂದೆ. ಮತ್ತು ನಿನಗೇನೋ ಗಂಡ ನೋಡ್ಯಾರಂತಲ್ಲ?
ಗಂಡ ನೋಡ್ಯಾರ.
ಅದಕ್ಕೆ ನೀವು ಒಪ್ಕೊಂಡೇನ? ಅಲ್ಲಲ್ಲಿ ನಾನು ನಿನ್ನ ಮ್ಯಾಗ ಪ್ರಾಣನ ಇಟ್ಟೀನಿ, ನನ್ನ ಬಿಟ್ಟು ಅವ್ನು ಹೆಂಗೆ ಲಗ್ನ ಹಾಕಿ ನೀನು?
ನಾನು ನಿಮ್ಗೆ ಎಷ್ಟೋ ಸಲ ಹೇಳೀನಿ, ನೀವು ಎಷ್ಟೋ ಮಾಡಿದ್ರು ದೊಡ್ಡ ಮಂದಿ ನಮಗೆ ನಿಮಗೆ ಭಾಳ ಬಿಡ್ತಿ ಐತಿ. ಸುಮ್ಮನೆ ಇದು ಆಗ್ಲಾರ್ದ ಮಾತು. ನಿಮ್ಮಷ್ಟಕ್ಕೆ ನೀವಿರ್ರಿ, ನನ್ನಷ್ಟಕ್ಕೆ ನಾ ಇರ್ತೀನಿ.
ಹಂಗಂದ್ರೆ ಹೆಂಗ? ಅಂದ್ರೆ ಪ್ರೀತಿ ಬೆಲೆನೇ ಇಲ್ಲನ? ಏನು ನನ್ನ ಮ್ಯಾಗ ನಿನಗೆ ನಂಬಿಕೆ ಇಲ್ವ?
ನಂಬಿಕೆ ಅಂತಲ್ಲ ಅದು.
ನನಗೆಲ್ಲ ಗೊತ್ತೈತಿ, ನಾನು ಒಬ್ಬರೊಬ್ಬರು ಇದ್ದಿದ್ದಿಲ್ಲ. ಅದೆಲ್ಲ ನೀನು ಯಾರೋ ಹೇಳ್ಯಾರ, ಅದಕ್ಕೆ ನೀನು ಹಿಂಗತಿ ಮಾತಾಡಕತ್ತಿ ಅಂತ ಗೊತ್ತು. ನೋಡು, ಮೊದ್ಲೇಕ ನಾ ಕೆಟ್ಟವ ಇದ್ದೆ, ನನಗೆ ನಮ್ಮ ಪಾರವ್ವ ಕಣ್ ತೆಗ್ಸಿದ್ಲು. ಹಂಗ ನೀ ಬಂದ ಮೇಲೆ ನೀ ನನ್ನ ಕೂಡ ಮಾತಾಡಕತ್ತಿಂದ ಅದು ಏನೋ ಗೊತ್ತಿಲ್ಲ, ನಿನ್ನ ಮ್ಯಾಗ ನನ್ಗೆ ಪ್ರೀತಿ ಹುಟ್ಟುಬಿಡ್ತು. ನಾ ತುಂಬ ಒಳ್ಳೆ ಮನುಷ್ಯ ಆಗಿನಿ, ನನ್ನ ನಂಬು, ನಾ ಅಂತ ಕೆಟ್ಟ ಕೆಲಸ ಮಾಡಂಗಿಲ್ಲ ರಾಮಿ. ನಾನು ನಿನ್ನ ಭಾಳ ಪ್ರೀತಿ ಮಾಡ್ತೀನಿ.
ಹಂಗಲ್ಲ ಅದು. ನಿಮ್ಮ ಮನ್ಯಾಗ ನಿಮ್ಮ ತಂದೆ ತಾಯಿ ನನ್ನ ಒಪ್ಕೋಬೇಕಲ್ಲ. ಅದಕ್ಕೆ ಬೇಡ. ನಿಮ್ಮಷ್ಟಕ್ಕೆ ನೀವಿರ್ರಿ, ನಮ್ಮಷ್ಟಕ್ಕೆ ನಾವಿರ್ತೀವಿ. ಹಾಂ, ದೊಡ್ಡರ ಸವಾಸ ಚಲೋ ಅಲ್ಲ ಅಂತ ನಮ್ಮವ್ವ ಹೇಳ.
ನನಗೆ ವಯಸ್ಸು ಭಾಳ ಆಗ್ಯಾವ ಅಂತೇಳಿ ಮತ್ತೆ ಹಿಂಗತಿ ಅನ್ನಕತ್ತೀನ ನೋಡು. ವಯಸ್ಸಾದ್ರೂ ನಾನು ನಿನ್ನ ಭಾಳ ಪ್ರೀತಿಯಿಂದ ಇಟ್ಕೋತೀನಿ. ರಾಮಿ, ನನ್ನ ಒಪ್ಕೋಲೆ. ಲಗ್ನ ಆದ್ರೆ ನೀನು ಕೂಡನ. ನಾ ಯಾರನ್ನೂ ಮದುವೆ ಆಗಂಗಿಲ್ಲ, ನೀನು ಕೂಡನ ನಾ ಲಗ್ನ ಆಗೋದು.
ನಿಮ್ಮ ಮನ್ಯಾಗ ನಿಮ್ಮ ತಂದೆ ತಾಯಿ ಒಪ್ತಾರ ಈ ಮದ್ವೆಗೆ?
ನಮ್ಮ ಮನ್ಯಾಗ ಒಪ್ಪಂಗಿಲ್ಲ ಅನ್ನೋದು ನನಗೂ ಗೊತ್ತೈತಿ, ನಿಮ್ಮ ಮನ್ಯಾಗ ಒಪ್ಪಂಗಿಲ್ಲ ಅನ್ನೋದು ಗೊತ್ತೈತಿ. ಅದಕ್ಕೆ ನಾವಿಬ್ರು ಎಲ್ಲರೂ ಓಡಿ ಹೋಗಿ ಲಗ್ನ ಮಾಡ್ಕೊಳೋಣ.
ಅಯ್ಯೋ, ಹ್ಞೂ ಆಗಂಗಿಲ್ರಿ. ನಾನಂಕರು ಇದು ಕೊಟ್ಟು ಒಪ್ಪಂಗಿಲ್ಲ, ಒಲ್ಲೆ ನಾ ಬರಂಗಿಲ್ಲ. ನಮ್ಮ ಅಣ್ಣ ನಮ್ಮ ಅಕ್ಕನ ನಂಬಿ ಇಲ್ಲಿ ಕಳ್ಸ್ಯಾನ. ಮತ್ತು ನಮ್ಮ ಅಕ್ಕಗ ಒಂದು ಹಲ್ಲೆ ಹೊರ್ಸಂಗಿಲ್ಲ. ಬ್ಯಾಡ ರೀ, ನನಗೆ ಭಯ ಆಗುತ್ತೆ.
ಹಿಂಗ ಭಯ ಭಯ ಅನ್ಕೊಂಡ್ ಕುಂತೆ ಅಂದ್ರೆ ನಾವಿಬ್ರು ಎಂದೂ ಒಂದಾಗಕ್ಕೆ ಸಾಧ್ಯ ಇಲ್ಲ. ನನಗೆ ಗೊತ್ತೈತಿ ನಿನ್ಗೂ ನನ್ನ ಮ್ಯಾಗ ಮನಸ್ಸೈತಿ ಅಂತೇಳಿ. ಐತಿಲ್ಲ ಕರಿ ಹೇಳು.
ಅದು ಅದು ನನಗೂ ನಿಮ್ಮ ಮನಸ್ಸೈತಿ, ಆದ್ರೆ ಮನ್ಯಾಗೆಲ್ಲ ಒಪ್ಕೋಬೇಕಲ್ಲ. ನಮ್ಮ ಮನ್ಯಾಗ ನಿಮ್ಮ ಮನ್ಯಾಗ ಈ ಮದುವೆ ಒಪ್ಕೊಂಡ್ರಂದ್ರ ನಂದೇನು ಅಭ್ಯಂತರ ಇಲ್ಲ.
ಸತ್ರು ಆಗಂಗಿಲ್ಲ, ನಮ್ಮಿಬ್ರು ಯಾವತ್ತೂ ಒಂದು ಮಾಡಂಗಿಲ್ಲ. ಅದಕ್ಕೆ ನನ್ನ ಮಾತು ಕೇಳು. ಹಾಂ, ನಾವು ಎಲ್ಲರ ಗುಡಿಯಾಗ ಹೋಗಿ ಲಗ್ನ ಮಾಡ್ಕೊಂಡ್ ಬಂದ್ಬಿಡುನು. ಲಗ್ನ ಆದ್ಮೇಲೆ ಎಲ್ಲರೂ ಒಪ್ಕೊಂತಾರೆ. ಈಗ ನೋಡಿ ನಮ್ಮ ಪಾರ ಒಂದಾಗಿಲ್ಲ. ಹಾಂ, ಎಲ್ಲರೂ ಒಪ್ಕೊಂಡ್ರಿ ಇಲ್ಲ, ಹಂಗ ನಮ್ಮದು ಒಪ್ಕೊಂತಾರ, ನಮ್ಮಿಬ್ರು ಒಪ್ಕೋತಾರ. ಹಾಂ, ಅರ್ಥ ಮಾಡ್ಕೊಲಿ, ನನಗೆ ನಿನ್ ಬಿಟ್ಟಿರೋ ಶಕ್ತಿ ಇಲ್ಲ. ನೀ ಏನಾದರೂ ಒಲ್ಲೆ ಅಂದೆ ಅಂದ್ರೆ ಇಲ್ಲೇ ಮಗ್ಳು ಬಾವಿ ಐತಿ, ಹಾರಿ ಸತ್ತು ಹೋಗ್ಬಿಡ್ತೀನಿ.
ನೀವು ಬಾಯಿ ಬಿದ್ದ ಮರುಕ್ಷಣ ನಾನು ಹೊಳ ಬಾಯಿ ಬಿದ್ದು ಬಿಡ್ತೀನಿ. ಇನ್ನು ಯಾವತ್ತೂ ಹಂಗತಿ ಮಾತಾಡಕ್ಕೆ ಹೋಗ್ಬೇಡ್ರಿ. ನಾನು ನಿಮ್ಮನ್ನ ಭಾಳ ಇಷ್ಟಪಡ್ತೀನಿ.
ನಾನು ಇಷ್ಟಪಡ್ತೀಯಲ್ಲ, ಹಂಗಾದ್ರೆ ಮದ್ವೆಗೆ ಒಪ್ಕೋ. ಹಾಂ, ನಾಳೆನ ನಮ್ಮಿಬ್ರು ಮದ್ವೆ ಆತ. ಊರ ಹೊರಗೆ ಹನುಮಪ್ಪನ ಗುಡಿ ಐತ್ಲ, ಅಲ್ಲೇ ನಮ್ಮಿಬ್ರು ಮದ್ವೆ. ಮುಂಜಾನೆ ಬಂದ್ಬಿಡ್ಬೇಕು ಆತ.
ಅದು ಅದು
ಅದು ಇಲ್ಲ ಇದು ಇಲ್ಲ, ಆ ದ್ರಾಕ್ಷಾಣಿ ಕರ್ಕೊಂಡು ಬಂದ್ಬಿಡು. ಹ್ಞೂ, ನಮ್ಮ ಮದ್ವೆಗೆಲ್ಲ ತಯಾರು ಮಾಡಿರ್ತೀನಿ.